ಆದ್ರೆ ಈ ಪಿಡುಗನ್ನ ಸಮಾಜದಿಂದ ನಾವು ಹೊರಗೋಡಿಸ್ಬೇಕು ಅಂತಂದ್ರೆ ಎಲ್ಲರ ಸಹಕಾರ ಬಹಳಷ್ಟು ಅವಶ್ಯಕತೆ. ಕಾನೂನುಗಳು ಬಹಳಷ್ಟು ಕಠಿಣವಾದಂತ ಕಾನೂನು. ನಾವು 10 ವರ್ಷದ ಹಿಂದೆ ಈ ಒಂದು ಬಾಲ್ಯ ವಿವಾಹವನ್ನ ಹೋಲಿಸಿ ನೋಡಿದಾಗ ಈಗ ಗಣನೀಯವಾಗಿ ಆ ಸಂಖ್ಯೆ ಇಳಿಕೆ ಆಗಿದೆ. ಇನ್ನು ಮುಂದೆ ಕೂಡ ನಾವು, ನೀವು ಹೇಳಿದ್ರೆ ನಾನು ಸ್ಕೂಲ್ಗಳಿಗೆ ಭೇಟಿ ಕೊಟ್ಟಿದ್ದೀನಿ, ಕಾಲೇಜ್ಗಳಿಗೆ ಹೋಗಿದ್ದೀನಿ, ಇದ್ರ ಬಗ್ಗೆ ಬಹಳಷ್ಟು ಇನ್ನೂ ಅವೇರ್ನೆಸ್ ಬರಬೇಕು. ಆ ಪ್ರೋಗ್ರಾಮ್ಗಳು ಸರ್ಕಾರದಿಂದ ಆಗ್ತಾ ಇಲ್ಲ. ನಾನು ಅಧಿಕಾರವನ್ನ ಸ್ವೀಕಾರ ಮಾಡಿದ ದಿನದಿಂದ ಈ ಒಂದು ವಿಚಾರವಾಗಿ ಬಹಳಷ್ಟು ಕಾಳಜಿಯನ್ನ ತಗೊಂಡಿದ್ದೀನಿ. ವಿಶೇಷವಾಗಿ ಅಡ್ವರ್ಟೈಸ್ಮೆಂಟು, ಅವರನ್ನ ಅಂದ್ರೆ ಅವ್ರಿಗೆ ತಿಳುವಳಿಕೆಯನ್ನ, ಮಕ್ಕಳನ್ನ ಏನು 8th 9th 10th ಸ್ಕೂಲ್ಗೆ ಕ್ಲಾಸ್ಗೆ ಹೋಗ್ತಾ ಇರುವಂತ ಮಕ್ಕಳಿಗೆ ತಿಳುವಳಿಕೆ ಕೊಡ್ಲಿಕ್ಕೆ ಬಹಳಷ್ಟು ರೀತಿಯಲ್ಲಿ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ವಿ ಮತ್ತು ಕ್ಷಿಪ್ರವಾಗಿ ನಾವು ಡಿಸಿಷನ್ಗಳನ್ನ ತಗೊಳ್ತಾ ಇದೀವಿ. ಮತ್ತು ಕಾನೂನು ಬಗ್ಗೆ ಮಾನ್ಯ ಸದಸ್ಯರು ಸರ್ವನ ಅಣ್ಣನವ್ರು ಮಾತನಾಡಿದ್ರು. ಹಿಂದೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆದಂತ ಉಮಾಶ್ರೀ ಅವರಿದ್ದಾಗ ಈ ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ಒಂದು ಬಹಳ ಒಂದು ಕಠಿಣವಾದಂತ ಕಾನೂನನ್ನ ತೆಗೆದುಕೊಂಡು ಬಂದ್ರು, ಕಾನೂನಿಗೆ ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದ್ರು. ಯಾಕಂತಂದ್ರೆ ಈ ವಿವಾಹವನ್ನ ಆಗ್ಲಿ ಮಾಡಿಸ್ಲಿಕ್ಕೆ ಪಾಲಕರು ಕಾರಣ ಆಗಿರ್ತಾರೆ, ಅಥವಾ ಯಾರು ಮಧ್ಯವರ್ತಿಗಳಾಗಿರ್ತಾರೆ, ಅಥವಾ ಪುರೋಹಿತರುಗಳಾಗಿರ್ತಾರೆ, ಅಥವಾ ಪೆಂಡಾಲ್ ಹಾಕದಂತವ್ರಾಗಿರ್ತಾರೆ. ಇವ್ರು ಎಲ್ಲರ ಮೇಲೆ ಈ ರೀತಿಯಾದಂತ ಪ್ರಕರಣಗಳು ಬೆಳಕಿಗೆ ಬಂದ್ರೆ ಎಲ್ಲರ ಮೇಲೆ 2 ವರ್ಷ ಕಠಿಣ ಜೈಲ್ ಶಿಕ್ಷೆ, ಕಠಿಣ ಶಿಕ್ಷೆಯನ್ನ ಕೊಡುವಂತ ಒಂದು ಕಾನೂನನ್ನ ತೆಗೆದುಕೊಂಡು ಬಂದಿದ್ದಾರೆ. ಅದು ಈಗಾಗಲೇ ರಾಜ್ಯಪಾಲರ ಅನುಮೋದನೆ ಆಗಿ, ರಾಷ್ಟ್ರಪತಿಯವರ ಅನುಮೋದನೆ ಆಗಿ ಈಗ ಪ್ರಕ್ರಿಯೆಯಲ್ಲಿ ಇದೆ. ಒಟ್ಟಾರೆ ಜಾರಿ ಆಗ್ತಾ ಇದೆ, ತಿದ್ದುಪಡಿಯಾಗಿ ಬಂದಿದೆ. ಅದನ್ನ ಇಂಪ್ಲಿಮೆಂಟ್ ಅಂದ್ರೆ ರಾಷ್ಟ್ರಪತಿಯವರ ಅನುಮೋದನೆಗೆ ಹೋಗಿದೆ.
ರಾಷ್ಟ್ರಪತಿಗಳ ಅನುಮೋದನೆ ಆಗಿ ಬಂದಿದೆ. ಬಹುಶಃ ಸರಿಯಾಗಿ ನಮ್ಮ ಇಲಾಖೆಯಲ್ಲಿ ತಿಳ್ಕೊಳ್ಳಿ, ಅದು ಬಂದಿದೆ ಅಂತ ನನ್ನ ಭಾವನೆ.
ಅದನ್ನ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಮಗೂ ಕೂಡ ಕಾಳಜಿ ಇದೆ. ಇನ್ನು ಮಿಕ್ಕಿರುವಂತ ಅವರ ಆರೋಗ್ಯದ ಬಗ್ಗೆ ತಾವೆಲ್ಲ ಕ್ವಶನ್ಗಳನ್ನ ಎತ್ತಿದ್ದೀರಾ. ಅದು ಎಲ್ಲ ನನ್ನ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಒಂದು ಇಬ್ಬರ ಒಂದು ಸಹಯೋಗದಲ್ಲಿ ಆಗ್ಬೇಕಾಗಿರೋದು. ಅವನ್ನೆಲ್ಲ ನಾವು ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಇನ್ನು ಮಾನ್ಯ ಸದಸ್ಯರಾದಂತ ಹಿರಿಯರು ಕೋಲಾರದ ಬಗ್ಗೆ ತಾವು ಕೇಳಿದ್ರಿ, ಅದಕ್ಕೆ ಬಹುಶಃ
ಮಾನ್ಯ ಸಚಿವರೇ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದ್ರೆ ಸದನದಲ್ಲಿ ಅದನ್ನ ಹೇಳಬೇಕಾಗತ್ತೆ. ಯಾಕೆಂದ್ರೆ ಈಗ ಉಮಾಶ್ರೀ ಅವರು ಪ್ರಸ್ತಾಪ ಮಾಡಿದ್ರು ಇದೆ, ಇಲ್ಲ ನಿಮಗಿನ್ನೂ ಅದ್ರ ಬಗ್ಗೆ ಇಲ್ಲ ಅನ್ನುವಂಥ ಕನ್ಫ್ಯೂಷನ್ಸ್ ಇದೆ. ಅದಿದ್ರೆ ತರಿಸಿ ಅಧಿಕಾರಿಗಳಿಂದ ಏನಾಗಿದೆ ಅನ್ನೋದನ್ನ ಸದನಕ್ಕೆ ನೀವು ಹೇಳ್ಬೇಕಾಗುತ್ತೆ.
ಮಾನ್ಯ ಸಭಾಪತಿಗಳೇ, ಏನು ಉಮಾಶ್ರೀ ಅವರು ಹೇಳಿದ್ರು ಅದು ಈಗಾಗಲೇ ಇಂಪ್ಲಿಮೆಂಟ್ ಆಗಿದೆ ಅಂತ ಹೇಳಿದ್ರು. ನನಗೆ ಇನ್ನೊಂದು ಸ್ವಲ್ಪ ನಾನು ಅಧಿಕಾರಿಗಳ ಕಡೆ ನಾನು ಮಾಹಿತಿಯನ್ನು
ಹೇಳಲಿಲ್ಲ, ರಾಷ್ಟ್ರಪತಿಗಳ ಸಿಗ್ನೇಚರ್ ಆಗಿ ಬಂದಿದೆ ಅಂತ ಹೇಳಿದ್ರು. ನೀವು ಹೇಳ್ಬಿಡಿ, ಅದು ಏನ್ ಕ್ಲಾರಿಟಿ ಕೊಡಿ.
2016ರಲ್ಲಿ ಅನುಮೋದನೆ ಆಗಿದೆ, ಅದು ಪಾಲನೆ ಆಗ್ತಾ ಇದೆ ಅಂತ ಅಧಿಕಾರಿಗಳ ಕಡೆಯಿಂದ ಈಗ ನನಗೆ ಮಾಹಿತಿ ಲಭ್ಯ ಆಗಿದೆ. ಇದ್ರ ಬಗ್ಗೆ ನೋಡಿ, ಮೊದಲನೇ ಬಾರಿಗೆ ಮಂತ್ರಿ ಆಗಿದ್ದೀನಿ, ಬಹಳ ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇದ್ದೀನಿ.